ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಕೆಟಿ ಮಾತಾಡ್ತಾ ಇದ್ದೀನಿ, ನಾಡಿ ಪಾರಂಪರಿಕ ಆಯುರ್ವೇದ, Kengeri, Bengaluru ಇನಿಂದ. ಇವತ್ತು ನಿಮಗೆಲ್ಲ ಈ ನಾನ್ ಆಲ್ಕೋಹಾಲಿಕ್ fatty liver ಅಂತ ಇತ್ತೀಚೆಗೆ ನೀವು ಕೇಳ್ತಾ ಇದ್ದೀರಾ. ತುಂಬ ಜನರಿಗೆ ಇದ್ರ ಬಗ್ಗೆ ಅನುಮಾನಗಳಿದ್ದಾವೆ. ಇತ್ತೀಚೆಗೆ ಎಲ್ಲರಿಗೂ ಯಾಕೆ ಇಷ್ಟಕ್ಕೊಂದು fatty liver ಬರ್ತಾ ಇದೆ, ಹಿಂದೆ ಯಾಕೆ ಬರ್ತಾ ಇರಲಿಲ್ಲ, then alcohol ಕುಡಿದೇ ಇದ್ರೂ ಕೂಡ ಅಥವಾ ಯಾವುದೇ ದುರಭ್ಯಾಸ ಇಲ್ಲದೇ ಇದ್ರೂ ಕೂಡ ಇಷ್ಟಕ್ಕೊಂದು ಯಾಕೆ fatty liver ಬರ್ತಾ ಇದೆ ಎಲ್ಲರಿಗೂ ಅಂತ. ಖಂಡಿತ ಇತ್ತೀಚೆಗೆ ಬರ್ತಿರುವಂಥ fatty liver ಸಮಸ್ಯೆಗೆ ನೀವು ಭಯಪಡೋ ಅವಶ್ಯಕತೆ ಇಲ್ಲ. ಈ ಹಿಂದೆ ನಮ್ಮ ಜೀವನ ಶೈಲಿ ತುಂಬ ಉತ್ತಮವಾಗಿತ್ತು, ಒಳ್ಳೆಯ ಆಹಾರ ಇತ್ತು, ಕಲಬೆರಕೆ ಇರಲಿಲ್ಲ, ಕೆಮಿಕಲ್ಸ್ಗಳಿರಲಿಲ್ಲ, ಪ್ರಿಸರ್ವೇಟಿವ್ಸ್ಗಳಿರಲಿಲ್ಲ. ಹಾಗಾಗಿ ಈ fatty liver ಹೆಚ್ಚಾಗಿ ಕಾಣಿಸ್ಕೊತಿರ್ಲಿಲ್ಲ. ಯಾಕೆ ಇತ್ತೀಚೆಗೆ ಯಾವುದೇ ದುರಭ್ಯಾಸ ಅಥವಾ ಆಲ್ಕೋಹಾಲ್ ಕನ್ಸ್ಯೂಮ್ ಇಲ್ಲದೇ ಇದ್ರೂ ಕೂಡ ಯಾರಿಗೆ fatty liver ಬರ್ತಾ ಇದೆ ಯಾಕೆ ಅಂತಂದರೆ, ಈ fatty liver ಅನ್ನೋದು ಓನ್ಲಿ ಈ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದ್ರಿಂದ ಮಾತ್ರ ಬರುತ್ತೆ ಅನ್ನೋದು ಸುಳ್ಳು. ಆಯುರ್ವೇದದ ಪ್ರಕಾರ ಮೂರು ದೋಷಗಳಿದ್ದಾವೆ, ವಾತದೋಷ, ಪಿತ್ತದೋಷ ಮತ್ತು ಕಫದೋಷ ಅಂತ. ಮಾನವನ ದೇಹ ಕೂಡ ಒಂದೊಂದು ದೇಹ ಒಂದೊಂದು ಪ್ರಕೃತಿಯದ್ದಾಗಿರುತ್ತೆ. ಒಬ್ರೊಬ್ರದ್ದು ವಾತದೋಷ ಆಗಿದ್ದರೆ, ಒಬ್ರೊಬ್ರದ್ದು ವಾತ ಪ್ರಕೃತಿ ಬಾಡಿ ಆಗಿದ್ದರೆ, ಇನ್ನೊಬ್ರದ್ದು ಪಿತ್ತ ಪ್ರಕೃತಿ ಆಗಿರುತ್ತೆ, ಮತ್ತೊಬ್ಬರದ್ದು ಕಫ ಪ್ರಕೃತಿ ಆಗಿರುತ್ತೆ. ಮಿಶ್ರ ಪ್ರಕೃತಿ ಕೂಡ ಇದೆ. ಹಾಗಾಗಿ ಹೆಚ್ಚಾಗಿ ಯಾರಿಗೆ ಇತ್ತೀಚೆಗೆ fatty liver ಬರ್ತಾ ಇದೆ ಅಂತಂದ್ರೆ, ಪಿತ್ತ ಪ್ರಕೃತಿ ದೇಹ ಯಾರ್ದಿದೆ, ಯಾರಿಗೆ ಪಿತ್ತ ಪ್ರಕೃತಿ ಇದೆ, ಯಾರಿಗೆ ಪಿತ್ತ ಪ್ರಕೃತಿ ದೇಹ ಇದೆ ಅಂಥವರಿಗೆ fatty liver ಬರುತ್ತೆ. ಯಾರ್ಯಾರಿಗೆ fatty liver ಬಂದಿದೆ ಅವರಿಗೆ ಇದ್ರ ಜೊತೆಗೆ ಕೆಲವರಿಗೆ ಗ್ಯಾಸ್ಟ್ರಿಕ್ ಇರುತ್ತೆ, ಕೆಲವರಿಗೆ ಮಲಬದ್ಧತೆ ಇರುತ್ತೆ, ಅಸಿಡಿಟಿ ಇರುತ್ತೆ, ಹೊಟ್ಟೆ ಉಬ್ಬರಿಸ್ಕೊಳೋದು, ಬ್ಲಾಟಿಂಗ್ ಬರುವಂಥದ್ದು, ಕಿಡ್ನಿ ಸ್ಟೋನ್ ಆಗುವಂಥದ್ದು, ಆಗಾಗ ಆಲಸ್ಯ ಬರುವಂಥದ್ದು, ಕೂದಲು ಉದುರೋಗುವಂಥದ್ದು, ದೇಹದ ಉಷ್ಣತೆ ತುಂಬ ಹೆಚ್ಚಾಗಿರುವಂಥದ್ದು, ತುಂಬ ನಿದ್ದೆ ಬರುವಂಥದ್ದು, ತುಂಬ ಕೋಪ ಬರುವಂಥದ್ದು, ಇಂಥವು ಹಲವು ರೀತಿಯ ಸಿಂಪ್ಟಮ್ಸ್ಗಳು ಇದ್ರ ಜೊತೆಗೆ ಇರುತ್ತೆ. ಕೆಲವರಿಗೆ ಇರುತ್ತೆ, ಎಲ್ಲ ಸಿಂಪ್ಟಮ್ಸ್ ಎಲ್ಲರಿಗೂ ಬರಬೇಕು ಅಂತ ಏನಿಲ್ಲ. ಕೆಲವೊಂದು ಸಿಂಪ್ಟಮ್ಸ್ಗಳು ಇರುತ್ತೆ, ಕೆಲವು ಇರಲ್ಲ. ಹಾಗಾಗಿ ಈ ದೇಹ ಪ್ರಕೃತಿಯವರು ಇಂಥ ಸಿಂಪ್ಟಮ್ಸ್ ಬಂದಾಗ ನೀವು ತಿಳ್ಕೊಬೋದು ನಿಮ್ಮ ದೇಹ ಪಿತ್ತ ಪ್ರಕೃತಿ ಅಂತ. ಅಂಥವ್ರಿಗೆ ಈ fatty liver ಜಾಸ್ತಿ ಬರುತ್ತೆ. fatty liver ಬಂದವರು ಭಯ ಪಡಬೇಕಾ? ಖಂಡಿತ ಭಯ ಪಡೋ ಅವಶ್ಯಕತೆ ಏನಿಲ್ಲ. ಇದೇನು ತುಂಬ ಭಯಾನಕವಾದ ಕಾಯಿಲೆ ಏನಲ್ಲ, ಇದೊಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು. ಈಸಿಯಾಗಿ ಇದನ್ನು ಬಗೆಹರಿಸ್ಕೋಬೋದು. ನೀವು ಪಿತ್ತ ಪ್ರಕೃತಿ ಅಂತ ನಿಮಗೆ ತಿಳಿದ ತಕ್ಷಣ ಆಗಾಗ್ಗೆ ಒಂದು ತಿಂಗಳಲ್ಲಿ ಒಂದು 15 ದಿವಸ ಬೆಳಗ್ಗೆ ಎದ್ದಾಗ ಒಂದು ಲೋಟ ನೀರಿಗೆ ಒಂದು ಸ್ಪೂನ್ ಜೀರಿಗೆ ಹಾಕಿ ಸ್ವಲ್ಪ ಕುದಿಸಿ ಬತ್ತಿಸಿ ಸೋಸಿ ಕುಡಿಬೇಕು. ಧನಿಯಾ ಕೂಡ ನೀವು ಧನಿಯಾ ಮತ್ತು ಜೀರಾ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಕುದಿಸಿ ಬತ್ತಿಸಿ ಕುಡಿಬೋದು, ಏನೂ ಸಮಸ್ಯೆ ಇಲ್ಲ. ಇದರಿಂದ ನಿಮ್ಗೊಂದು 30-40% ಖಂಡಿತ ಉಪಶಮನ ಸಿಕ್ಕತ್ತೆ. ಆರಂಭದ ಹಂತದಲ್ಲೇ ನಿಮಗೆ ಪ್ರಕೃತಿ ಪಿತ್ತ ಅಂತ ತಿಳಿದಾಗ ಆಗಾಗ್ಗೆ ತಿಂಗಳಿಗೆ ಒಂದು 10-15 ದಿವಸ ಇದನ್ನು ಕುಡಿತಾ ಇದ್ದರೆ ನಿಮಗೆ ಪ್ರಕೃತಿ ಉಲ್ಬಣವಾಗೋದಿಲ್ಲ, ಹಾಗಾಗಿ fatty liver ಬರೋದು ಇಲ್ಲ.
ಆಲ್ರೆಡಿ fatty liver ಬಂದಿದೆ, ನಮಗೆ ತುಂಬ ಭಯ ಇದೆ, ಎಲ್ಲೋದು ಬಗೆಹರಿತಿಲ್ಲ ಅಂತ ನಿಮಗೆ ಏನಾರು ಅನ್ನಿಸಿದ್ರೆ ನಮ್ಮ ಬಳಿ ಒಂದು ಪ್ರಾಡಕ್ಟ್ ಇದೆ. It's completely Ayurveda based herbal product ಇದು. ನಾವು ಸುಮಾರು ಕಳೆದ 10 ವರ್ಷದಿಂದ ಇದ್ರ ಮೇಲೆ ರಿಸರ್ಚ್ ಮಾಡಿ ಡೆವಲಪ್ ಮಾಡಿ ಇನ್ನೂ ಯಾವ ರೀತಿ ಉತ್ತಮಗೊಳಿಸ್ಬೋದು, ಇನ್ನು ಅಡಿಷ್ನಲಿ ಯಾವ ಥರ ಇದು ಜನಕ್ಕೆ ಉಪಯೋಗ ಆಗ್ಬೋದು ಇದರಿಂದ, ಆ ಥರ ಕಳೆದ 10 ವರ್ಷದಿಂದ ಡೆವಲಪ್ ಮಾಡಿ ಕೊನೆಗೆ ಈ ಶುದ್ಧಿ ಅನ್ನೋ ಒಂದು ಹರ್ಬಲ್ ಆಯುರ್ವೇದ ಮಿಕ್ಸನ್ನು ರೆಡಿ ಮಾಡಿದ್ದೀವಿ. ಇದರಲ್ಲಿ ಯಾವ ರೀತಿಯ ನಿಮಗೆ ಪ್ರಿಸರ್ವೇಟಿವ್ಸ್ ಆಗಲಿ, ಫ್ಲೇವರ್ ಆಗಲಿ, ಕಲರ್ ಆಗಲಿ, ಅಥವಾ ಸ್ಟಿರಾಯ್ಡ್ ಆಗಲಿ, ಕೆಮಿಕಲ್ ಆಗಲಿ, ಯಾವುದೇ ರೀತಿಯದ್ದು ಇಲ್ಲ. ನೀವು ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡ್ಬೋದು. ಪ್ಯೂರ್ಲಿ ಹರ್ಬಲ್ ಬೇಸ್ಡ್ ಪ್ರಾಡಕ್ಟ್ ಇದು. ಸುಮಾರು 10 ವರ್ಷದಿಂದ ನಾವು ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ಕುಟುಂಬ ಕೂಡ ಯೂಸ್ ಮಾಡುತ್ತೆ, ನನ್ನ ಕ್ಲೈಂಟ್ಗಳು ಕೂಡ ನಾನು ಇದನ್ನು ಬಳಸಿದ್ದೀನಿ. ಇದರಿಂದ ಏನೇನು ಉಪಯೋಗ ಅಂತಂದರೆ, fatty liver ಇದ್ರೂ ಹೋಗುತ್ತೆ, first stage, second stage, third stage. Liver cirrhosis ಇದ್ದರೆ ಕಡಿಮೆ ಆಗುತ್ತೆ, jaundice ಇದ್ದರೆ ಹೋಗುತ್ತೆ, hepatitis ಇದ್ದರೆ ಹೋಗುತ್ತೆ. ಅದರಲ್ಲಿ 4-5 ರೀತಿ hepatitis ಇದೆ, ಅಷ್ಟು ಹೆಪಟೈಟಿಸ್ಗಳು ಹೋಗುತ್ತೆ. ಅದರಲ್ಲಿ ಎಕ್ಸೆಪ್ಟ್ ಬಿ, hepatitis ಬಿ ಅನ್ನೋದು ಅದರಲ್ಲಿ ಏನಾದ್ರು ಸಿಂಪ್ಟಮ್ಸ್ ಇದ್ದರೆ ಖಂಡಿತ ಹೋಗುತ್ತೆ. ಇದುವರೆಗೂ ನನಗೆ ಯಾವುದೇ ನೆಗೆಟಿವ್ ಅಂದರೆ hepatitis ನೆಗೆಟಿವ್ ಅನ್ನೋ ರಿಸಲ್ಟ್ ತಗೊಂಡಿದ್ರು ಕೂಡ ಯಾರು ಕೊಟ್ಟಿಲ್ಲ ಅಥವಾ ಬಂದಿಲ್ಲ. ಅದರ್ವೈಸ್ ಮಿಕ್ಕ ಎಲ್ಲ ಹೆಪಟೈಟಿಸ್ಗಳು ಇದರಲ್ಲಿ ಹೋಗುತ್ತೆ. ಕಿಡ್ನಿ ಸ್ಟೋನ್ ಹೋಗುತ್ತೆ, ಗಾಲ್ ಬ್ಲಾಡರ್ ಸ್ಟೋನ್ ಹೋಗುತ್ತೆ. ಅಗೇನ್ ಸಿಸ್ಟು ಫೈಬ್ರಾಯ್ಡ್, ಯಾರಿಗೆ ಹೆಣ್ಮಕ್ಳಿಗೆ ಯೂಟ್ರಸಲ್ಲಿ ಸಿಸ್ಟು ಮತ್ತು ಫೈಬ್ರಾಯ್ಡ್ ಇದೆ, ಇದ್ರ ಮೇಲೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದ್ದಿದೆ. ಅದಕ್ಕೆ ಇದ್ರ ಜೊತೆಗೆ ಬೇರೆ ಮೆಡಿಸಿನ್ಸ್ ಕೊಟ್ಟಾಗ ಅದು ಕೂಡ ಕಡಿಮೆ ಆಗುತ್ತೆ. ಮೈಗ್ರೇನ್ ಕೂಡ ಹೋಗಿದೆ. ಇದು ಕಂಪ್ಲೀಟ್ಲಿ ಬಾಡಿನ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ, ಬಾಡಿನ ಕಂಪ್ಲೀಟ್ಲಿ ಕ್ಲೆನ್ಸ್ ಮಾಡುತ್ತೆ. ಡಿಟಾಕ್ಸಿಫಿಕೇಶನ್ ಕೂಡ ನಾವು ಇದೇ ಮೆಡಿಸನ್ನ ಯೂಸ್ ಮಾಡ್ತೀವಿ ಕಂಪ್ಲೀಟ್ಲಿ. ಅದಕ್ಕೆ ಇದರಿಂದ ಶುದ್ಧಿ ಅಂತ ಇದಕ್ಕೆ ಹೆಸರಿದೆ. ಇದ್ರ ಕೆಲಸನೇ ಕಂಪ್ಲೀಟ್ಲಿ ಬಾಡಿನ ಶುದ್ಧೀಕರಿಸೋದು, ಕ್ಲೆನ್ಸ್ ಮಾಡೋಂಥದ್ದು. ಈ ಜಾರ್ ನಿಮಗೆ 40 ದಿವಸಕ್ಕೆ ಬರುತ್ತೆ. ದಿನ ಬೆಳಗ್ಗೆ ಒಮ್ಮೆ ಮಾತ್ರ ಇದನ್ನು ತಗೊಳೋದು, ಬೆಳಗ್ಗೆ ಒಮ್ಮೆ ಬಿಸಿನೀರಲ್ಲಿ ತಗೊಳೋದು. ಇದೊಂದು ದಿನ 40 ದಿವಸ ತಗೊಂಡ್ರೆ ನಿಮಗೆ ಕಿಡ್ನಿ ಸ್ಟೋನ್ ಕೂಡ 10 mm ಇರಲಿ, ಕಿಡ್ನಿ ಸ್ಟೋನ್ ಖಂಡಿತ ಹೋಗುತ್ತೆ. Fatty liver ಇದು ಒಂದು ಜಾರ್ ತಗೊಂಡ್ರೆ ನಿಮಗೆ fatty liver ಫಸ್ಟ್ ಸ್ಟೇಜ್ ಇರೋದು ಖಂಡಿತ ಹೋಗುತ್ತೆ. ಸೆಕೆಂಡ್ ಸ್ಟೇಜ್, ಥರ್ಡ್ ಸ್ಟೇಜ್ ಇರೋರು 2 ಜಾರ್ ತಗೋಬೇಕಾಗುತ್ತೆ. ಇದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಹೋಗುತ್ತೆ, ಅಸಿಡಿಟಿ ಹೋಗುತ್ತೆ, ಬ್ಲಾಟಿಂಗ್ ಹೋಗುತ್ತೆ, ಇಂಡೈಜೆಷನ್ ಕಡಿಮೆ ಆಗುತ್ತೆ, ಮಲಬದ್ಧತೆ ನಿವಾರಣೆ ಆಗ್ತಾ ಹೋಗುತ್ತೆ. ಇನ್ನೂ ಹಲವು 10 ಉಪಯೋಗಗಳು ಇದರಿಂದ ಇದೆ. ನಾನು ಮುಖ್ಯವಾದ ಮಾತ್ರ ನಿಮಗೀಗ ತಿಳಿಸಿದ್ದೇನೆ.
ನಿಮಗೆ ಏನಾದ್ರು ಈ ಪ್ರಾಡಕ್ಟ್ ಬೇಕಾದರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ. ನಮಗೆ ಏನು ಕೆಳಗಡೆ ವಿಡಿಯೋದಲ್ಲಿ ಇರುವಂಥ ನಂಬರ್ಗೆ ಸಂಪರ್ಕಿಸಿ. ಅಡಿಷ್ನಲಿ ನಿಮಗೆ ಏನಾದ್ರು ಮಾರ್ಗದರ್ಶನ ಬೇಕು, ಸಲಹೆ ಸೂಚನೆ ಬೇಕು ಅಂದರೆ ಈ ವಿಡಿಯೋದಲ್ಲಿರೋ ನಂಬರ್ಗೆ ಒಂದು ವಾಯ್ಸ್ ಮೆಸೇಜ್ ಕಳಿಸಿ. ಯಾಕಂದರೆ ಎಲ್ಲ ಟೈಮಲ್ಲೂ ನಾವು ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬ್ಯುಸಿ ಇರ್ತೀನಿ. ಒಂದು ವಾಯ್ಸ್ ಮೆಸೇಜ್ ಕಳಿಸಿ ಅಥವಾ ಕಮೆಂಟ್ ಮಾಡಿ ವಿಡಿಯೋಗೆ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಕಮೆಂಟ್ ಮಾಡೋದ್ರಿಂದ ಇನ್ನೂ ನಿಮಗೇನು ಆನ್ಸರ್ ಮಾಡ್ತೀನೋ ಆ ಆನ್ಸರಿಂದ ಇನ್ನೂ ಹಲವು ಜನಕ್ಕೆ ಉಪಯೋಗ ಆಗತ್ತೆ. ಹಾಗಾಗಿ ವಸ್ತು ಬಾಡಿನ ಕಂಪ್ಲೀಟ್ಲಿ ಪ್ರತಿ ಸೆಲ್ಲನ್ನು ಕ್ಲೆನ್ಸ್ ಮಾಡ್ತಾ ಹೋಗುತ್ತೆ, ಪ್ರತಿ ಸೆಲ್ಲನ್ನು ಕ್ಲೆನ್ಸ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಕ್ಯಾನ್ಸರ್ ಅಂತ ಮಾರಕ ರೋಗಗಳಲ್ಲಿ ಕೂಡ ನಾನು ಇದನ್ನ ಬಳಸ್ಬಿಟ್ಟು ಎಷ್ಟೋ 50ರಿಂದ 70% ಉತ್ತಮ ರಿಸಲ್ಟ್ಗಳನ್ನ ನಾನು ತಗೊಂಡಿದ್ದೀನಿ. ನಿಮ್ಮ ಯಾವುದೇ ರೋಗ ಇರಲಿ ಲಿವರ್ಗೆ ಸಂಬಂಧಪಟ್ಟ, ಅದಕ್ಕೆ ಖಂಡಿತವಾಗ್ಲೂ ನಮ್ಮಲ್ಲಿ ಸೊಲ್ಯೂಷನ್ ಇದೆ. ನೀವು ನಮ್ಮನ್ನು ಸಂಪರ್ಕಿಸ್ಬೋದು, ನಮ್ಮನ್ನು ಬಂದು ಮೀಟ್ ಕೂಡ ಮಾಡ್ಬೋದು. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ, ನಮಸ್ಕಾರ.